ನಮಸ್ಕಾರ ವೀಕ್ಷಕರೇ, ಭಾರತಕ್ಕೆ ಕಾಡ್ತಾ ಇದ್ದ ಪ್ರಮುಖ ಸಮಸ್ಯೆಗಳಲ್ಲಿ ಗಡಿ ಸಮಸ್ಯೆಯೂ ಒಂದು. ನಮ್ಮ ದೇಶದ ಪ್ರದೇಶಗಳನ್ನ ಕಬ್ಜಾ ಮಾಡೋ ಏಕೈಕ ಉದ್ದೇಶದಿಂದ ಪದೇ ಪದೇ ಗಡಿಯಲ್ಲಿ ದುಷ್ಕೃತ್ಯ ಎಸಗೋದು, ದೇಶದೊಳಗೆ ಉಗ್ರರನ್ನ ಕಳಿಸಿ ಶಾಂತಿ ಕದಡೋದು ಇವೆಲ್ಲ ಕಾಮನ್ ಅನ್ನೋ ಹಾಗೆ ಆಗಿತ್ತು. ಆದ್ರೆ ಪುಲ್ವಾಮಾ ಘಟನೆ ಬಳಿಕ ಇದೆಲ್ಲವೂ ಒಂದು ಹಂತಕ್ಕೆ ಸ್ಟಾಪ್ ಆಗಿದೆ. ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ಕಿರಿಕಿರಿ ಬಿಟ್ರೆ ಮೇಜರ್ ಇನ್ಸಿಡೆಂಟ್ ಯಾವುದೂ ಸಂಭವಿಸಿಲ್ಲ. ಪುಲ್ವಾಮಾ ಘಟನೆ ಬಳಿಕ ಪ್ರತಿಯೊಬ್ಬ ಭಾರತೀಯನ ರಕ್ತ ಕುದ್ದಿತ್ತು. ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿದ್ದ ಕೇಂದ್ರ ಸರ್ಕಾರ ಪಾಕಿಗಳಿಗೆ ದೊಡ್ಡ ಎಚ್ಚರಿಕೆಯನ್ನೇ ಕೊಟ್ಟಿತ್ತು. ಬರೀ ಎಚ್ಚರಿಕೆ ಅಲ್ಲದೆ ಸೇಡಿಗೆ ಸೇಡು ಅನ್ನೋ ಹಾಗೆ ಏರ್ ಸ್ಟ್ರೈಕ್ ಅನ್ನ ನಡೆಸಿದ್ದು ಈಗ ಇತಿಹಾಸ. ಆದ್ರೆ ಪಾಕ್ ಉಗ್ರರನ್ನ ಸೈಲೆಂಟ್ ಮಾಡೋದಕ್ಕೆ ಭಾರತ ಸೈಲೆಂಟ್ ಆಗಿ ದೊಡ್ಡ ಆಪರೇಷನ್ ನಡೆಸಿತ್ತಾ ಅನ್ನೋ ವಿಚಾರ ಈಗ ಮತ್ತೆ ಮುನ್ನೆಲೆಗೆ ಬಂದು ಸದ್ದು ಮಾಡ್ತಾ ಇದೆ. ಈ ಹಿಂದೆ ವಿದೇಶಗಳಲ್ಲಿ ಟೆರರಿಸ್ಟ್ಗಳ ದಿಢೀರ್ ಸಾವು ಸಂಭವಿಸಿದಾಗ ಇದನ್ನೆಲ್ಲ ಭಾರತ ಮಾಡ್ತಾ ಇದೆ ಅನ್ನೋ ರೂಮರ್ ಕ್ರಿಯೇಟ್ ಆಗಿತ್ತು. ಆದ್ರೆ ಇದನ್ನೆಲ್ಲ ಭಾರತ ಮಾಡ್ತಾ ಇದೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿ ಆಗ್ಲಿ ಆಧಾರ ಆಗ್ಲಿ ಇಲ್ಲದೆ ಇದ್ದಿದ್ರಿಂದ ಭಾರತ ಸರ್ಕಾರ ಇದೆಲ್ಲವನ್ನ ತಳ್ಳಿ ಹಾಕಿತ್ತು. ಈಗ ಪಾಕಿಸ್ತಾನದ ಕಡೆಯಿಂದ ಹೊಸ ರಿಪೋರ್ಟ್ ಹೊರಬಿದ್ದಿದ್ದು ಮತ್ತೆ ಭಾರತದ ಕಡೆ ಬೊಟ್ಟು ಮಾಡ್ತಾ ಇದೆ. ಈಗಲೂ ಕೂಡ ಅದೇ ಮಾತನ್ನ ಹೇಳ್ತಾ ಇರೋ ಭಾರತ ನಮಗೂ ಅದಕ್ಕೂ ಸಂಬಂಧವಿಲ್ಲ ಅಂತ ಹೇಳ್ತಾ ಇದೆ. ಹಾಗಿದ್ರೆ ಈ ಸೈಲೆಂಟ್ ಆಪರೇಷನ್ ನ ಅಸಲಿ ಸೀಕ್ರೆಟ್ ಏನು? ಭಾರತ ಸರ್ಕಾರ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇರೋದು ಯಾಕೆ? ಇದರ ಹಿಂದೆ ಇರೋ ಉದ್ದೇಶ ಏನು? ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಪ್ಪತ್ತು ಉಗ್ರರನ್ನ ಪಾಕ್ ನೆಲದಲ್ಲಿ ಅಪರಿಚಿತರು ಹೊಡೆದುರುಳಿಸಿದ್ದಾರೆ. ಇಷ್ಟೊಂದು ವ್ಯವಸ್ಥಿತವಾಗಿ ಈ ಆಪರೇಷನ್ ನಡೆದಿದೆ ಅಂದಾಗ ಪಾಕಿಸ್ತಾನಕ್ಕೆ ಮೊದಲ ಡೌಟ್ ಬಂದಿರೋದು ಭಾರತದ ಮೇಲೆ. ಅದರಲ್ಲೂ ಪುಲ್ವಾಮಾ ದಾಳಿ ಮಾಡಿದ್ದು ತಾವೇ ಅನ್ನೋದು ಪಾಕಿಸ್ತಾನಕ್ಕೆ ಗೊತ್ತಿದೆ. ಆ ಟೈಮ್ನಲ್ಲಿ ಪ್ರಧಾನಿ ಮೋದಿ ನುಗ್ಗಿ ಹೊಡಿತೀವಿ ಅಂತ ಹೇಳಿದ್ರು. ಪ್ರಧಾನಿ ಮೋದಿ ಹೇಳಿದ್ದನ್ನ ಮಾಡ್ತಾರೆ ಅಂತ ಗೊತ್ತಿರೋ ಪಾಕಿಸ್ತಾನ ಇದೆಲ್ಲವೂ ಆಗಿರೋದು ಭಾರತದಿಂದ ಅಂತ ನೇರ ನೇರ ಆರೋಪ ಮಾಡ್ತಾ ಇದೆ. ಈ ಬಗ್ಗೆ ವರದಿಯೊಂದನ್ನ ರಿಲೀಸ್ ಮಾಡಿರೋ ಪಾಕ್ ಪುಲ್ವಾಮಾ ದಾಳಿ ಬಳಿಕದ ನಿಗೂಢ ಹತ್ಯೆಗಳನ್ನ ಪಟ್ಟಿ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತರಿಂದ ಇಲ್ಲಿಯವರೆಗೆ ಸುಮಾರು ಇಪ್ಪತ್ತು ಜನರನ್ನ ನಿಗೂಢವಾಗಿ ಹತ್ಯೆ ಮಾಡಲಾಗಿದೆ. ಕೆಲವರನ್ನ ಬಂದೂಕು ಹಿಡಿದು ಬಂದ ಮುಸುಕುದಾರಿಗಳು ಹತ್ಯೆಗೈದು ಎಸ್ಕೇಪ್ ಆಗಿದ್ರೆ, ಇನ್ನು ಕೆಲವರಿಗೆ ವಿಷಪ್ರಾಶನ ಸೇರಿ ವಿವಿಧ ರೀತಿಯಲ್ಲಿ ಹತ್ಯೆಗೈಯಲಾಗಿದೆ. ಇದೆಲ್ಲವನ್ನ ಭಾರತದ ರಾ ಸ್ಲೀಪರ್ ಸೆಲ್ ಬಳಸಿಕೊಂಡು ಮಾಡ್ತಾ ಇದೆ ಅನ್ನೋದು ಪಾಕ್ ಆರೋಪ. ಒಂದ್ ಕಡೆ ಪಾಕ್ ಆರೋಪಿಸ್ತಾ ಇದ್ರೆ ವಿದೇಶಿ ಮಾಧ್ಯಮಗಳು ಇದು ನೂರಕ್ಕೆ ನೂರು ಭಾರತವೇ ಮಾಡಿಸಿರೋದು ಅಂತ ವರದಿ ಮಾಡ್ತಾ ಇವೆ. ಈಗ ಎಲ್ಲರಲ್ಲಿರೋ ಪ್ರಶ್ನೆ ಏನಂದ್ರೆ, ಸತ್ತಿರೋದು ಉಗ್ರರು, ಕೇಂದ್ರ ಸರ್ಕಾರವೇ ಮಾಡಿಸಿರೋದು ಅಂತ ಪಾಕಿಸ್ತಾನವೇ ಹೇಳ್ತಾ ಇದೆ. ಮೊದಲೇ ಎಲೆಕ್ಷನ್ ಟೈಮು, ಇದನ್ನ ಹೌದು ನಾವೇ ಮಾಡಿಸಿದ್ದು ಅಂತ ಕ್ರೆಡಿಟ್ ತಗೊಳ್ಳೋದನ್ನ ಬಿಟ್ಟು ಯಾಕೆ ಇದರಿಂದ ಸರ್ಕಾರ ದೂರ ಸರಿತಾ ಇದೆ ಅನ್ನೋದು.
ಅದಕ್ಕೆ ಕಾರಣ ಕ್ರೆಡಿಟ್ ತಗೊಂಡ್ರೆ ಮುಂದೆ ಇಂಥದನ್ನ ಮಾಡೋಕೆ ಕಷ್ಟವಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಚರ್ಚೆಗಳು ಆಗ್ತಾ ಇವೆ. ಹೌದು, ಒಂದು ವೇಳೆ ಈ ಸೈಲೆಂಟ್ ಆಪರೇಷನ್ ಮಾಡಿಸಿದ್ದು ನಾವೇ ಅಂತ ಕ್ಲೇಮ್ ಮಾಡಿದ್ರೆ ಇದು ಅಂತಾರಾಷ್ಟ್ರೀಯ ಇಶ್ಯೂ ಆಗುತ್ತೆ. ಬೇರೆ ದೇಶದಲ್ಲಿ ಭಾರತದ ಮೇಲೆ ಯಾವ ಆರೋಪ ಬರುತ್ತೋ ಗೊತ್ತಿಲ್ಲ, ಆದ್ರೆ ನಮ್ಮ ದೇಶದ ಒಳಗಿರೋ ಕೆಲವರೇ ಇದರ ಬಗ್ಗೆ ದನಿ ಎತ್ತೋದಕ್ಕೆ ಶುರು ಮಾಡ್ತಾರೆ. ಪಾಕಿಸ್ತಾನಕ್ಕೆ ಹೋಗಿ ಉಗ್ರರನ್ನ ಕೊಂದಿದ್ದು ತಪ್ಪು ಅನ್ನೋ ಜನಗಳು ನಮ್ಮ ದೇಶದಲ್ಲೇ ಇದ್ದಾರೆ. ಇದರ ಬಗ್ಗೆ ಆಶ್ಚರ್ಯ ಏನೂ ಇಲ್ಲ, ಇದು ನಮಗೆ ನಿಮಗೆ ಗೊತ್ತಿರೋ ವಿಚಾರವೇ. ಆದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ಮಾಡಿದ್ದು ತಪ್ಪು ಅನ್ನೋ ಅಭಿಪ್ರಾಯ ವ್ಯಕ್ತವಾದ್ರೆ ಮುಂದೆ ಇಂಥ ಆಪರೇಷನ್ಗಳನ್ನ ನಡೆಸೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ವಾಸ್ತವ. ಅದು ಅಲ್ಲದೆ ಇದೆಲ್ಲ ಮಾಡಿದ್ದು ಭಾರತ ಸರ್ಕಾರವೇ ಅನ್ನೋದಕ್ಕೆ ಯಾವ ಸಾಕ್ಷಿಯೂ ಇಲ್ಲ. ಆದ್ರಿಂದ ಕ್ರೆಡಿಟ್ಗಿಂತ ಮುಂಬರೋ ಅಪಾಯಗಳಿಂದ ದೇಶವನ್ನ ಕಾಪಾಡೋದು ಮುಖ್ಯ ಅನ್ನೋ ಕಾರಣಕ್ಕೆ ಈ ನಿರ್ಧಾರವನ್ನ ಕೈಗೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಭಾರತ ಪಾಕಿಸ್ತಾನವನ್ನ ಯಾವ ರೇಂಜ್ಗೆ ಕಟ್ಟಿ ಹಾಕಿದೆ ಅಂದ್ರೆ ಮಿಸುಕಾಡೋದಕ್ಕೂ ಸಾಧ್ಯವಿಲ್ಲ ಅನ್ನೋ ಹಾಗೆ. ಪುಲ್ವಾಮಾ ಘಟನೆ ಬಳಿಕ ಕೇವಲ ಅಟ್ಯಾಕ್ ಮಾಡೋದರ ಬಗ್ಗೆ ಮಾತ್ರ ಭಾರತ ಸರ್ಕಾರ ಯೋಚಿಸಲಿಲ್ಲ. ಬದಲಾಗಿ ಸರಿಯಾದ ರೀತಿಯಲ್ಲಿ ಪ್ಲಾನ್ ಮಾಡಿ ಎಲ್ಲಾ ಆಯಾಮಗಳಿಂದಲೂ ಪಾಕಿಸ್ತಾನವನ್ನ ಕುಗ್ಗಿಸೋದ್ರಲ್ಲಿ ಯಶಸ್ವಿ ಆಯಿತು. ಪುಲ್ವಾಮಾ ಅಟ್ಯಾಕ್ ಮಾಡಿಸಿದ್ದು ಪಾಕಿಸ್ತಾನ ಅಂತ ಘಟನೆ ನಡೆದ ಕೆಲವೇ ನಿಮಿಷಗಳಲ್ಲಿ ಎಲ್ಲಾ ಭಾರತೀಯರು ಅನುಮಾನ ಪಟ್ರು. ಆಧಾರವಿಲ್ಲದೆ ಪಾಕಿಸ್ತಾನವನ್ನ ದೂರಬೇಡಿ ಅನ್ನೋ ದನಿ ಭಾರತದ ಒಳಗಿಂದ ಬಂದಿದ್ದು ನಿಜವೇ. ಆದ್ರೆ ಪಾಕಿಸ್ತಾನ ಮೂಲದ ಜೈಷ್ ಎ ಮಹಮ್ಮದ್ ಇದನ್ನ ಮಾಡಿಸಿದ್ದು ನಾವೇ ಅಂತ ಹೇಳಿಕೊಂಡಾಗ ಭಿನ್ನರಾಗ ಎತ್ತಿದ್ದವರು ಸೈಲೆಂಟ್ ಆದ್ರು. ಅಲ್ಲಿಗೆ ಪಾಕಿಸ್ತಾನ ಉಗ್ರ ಪೋಷಕ ರಾಷ್ಟ್ರ ಅನ್ನೋ ಭಾರತದ ಬಲವಾದ ಆರೋಪಕ್ಕೆ ದೊಡ್ಡ ಸಾಕ್ಷಿ ಸಿಕ್ಕಿದಂತಾಯ್ತು. ಪ್ರಪಂಚದ ಮುಂದೆ ಪಾಕಿಸ್ತಾನ ಬೆತ್ತಲಾಯ್ತು. ಇದರ ಬೆನ್ನಲ್ಲೇ ಪಾಕಿಸ್ತಾನಕ್ಕೆ ಇಂಟರ್ನ್ಯಾಷನಲ್ ಫಂಡಿಂಗ್ ಸಮಸ್ಯೆ ಆಯ್ತು. ಆಂತರಿಕ ರಾಜಕಾರಣ ಹದಗೆಟ್ಟು ಹೋಯ್ತು. ಚೀನಾ ಸಾಲದ ಸುಳಿಗೆ ತುತ್ತಾಗಿ ಆರ್ಥಿಕವಾಗಿ ಕಂಗೆಟ್ಟು ಹೋಯ್ತು ಪಾಕಿಸ್ತಾನ. ಈಗ ಪಾಕ್ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ನೇರವಾಗಿ ಭಾರತವನ್ನ ಎದುರು ಹಾಕಿಕೊಳ್ಳೋ ತಾಕತ್ತೂ ಇಲ್ಲ, ಎದುರು ಹಾಕಿಕೊಂಡ್ರೆ ಉಳಿಗಾಲವೂ ಇಲ್ಲ. ಸಹಾಯ ಕೇಳೋಣ ಅಂದ್ರೆ ಮಾಡಿರೋ ಗನಂಧಾರಿ ಕೆಲಸಗಳಿಗೆ ಭಾರತ ಸಹಾಯ ಯಾಕೆ ಮಾಡುತ್ತೆ ಅನ್ನೋದು ಗೊತ್ತಿದೆ. ಇಂಥ ಪರಿಸ್ಥಿತಿಯಲ್ಲಿ ಗಡಿಯಲ್ಲಿ ಕ್ಯಾತೆ ತೆಗೆದ್ರೆ ಹತ್ತಾರು ಸಮಸ್ಯೆಗಳನ್ನ ಅಪ್ಪಿಕೊಂಡಂತಾಗುತ್ತೆ. ಇಷ್ಟೆಲ್ಲಾ ತಲೆಬಿಸಿ ಮಧ್ಯೆ ಈ ಕಿಲ್ಲಿಂಗ್ ರಿಪೋರ್ಟ್ ಬಂದಿದ್ದು ಅಂಡು ಸುಟ್ಟ ಬೆಕ್ಕಿನಂತೆ ಆರೋಪ ಮಾಡ್ತಾ ಇದೆ ಪಾಕಿಸ್ತಾನ. ಇನ್ನು ಈ ಆರೋಪಗಳ ಜೊತೆಗೆ ಇನ್ನೊಂದಿಷ್ಟು ವಿಚಾರವನ್ನ ಮೆನ್ಷನ್ ಮಾಡಿದೆ ಪಾಕಿಸ್ತಾನ. ಭಾರತದ ಈ ಇಂಟೆಲಿಜೆಂಟ್ ಸ್ಲೀಪರ್ ಸೆಲ್ಗಳು ಯುಎಇಯಿಂದ ಹೊರಗೆ ಎಲ್ಲಾ ಆಪರೇಷನ್ ಮಾಡ್ತಾ ಇವೆ ಅಂತ ಆರೋಪಿಸಿದೆ. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ಆದಾಗ್ಲೂ ಕೆನಡಾ ಪ್ರಧಾನಿ ಟ್ರಾಡೋ ಭಾರತದ ಕಡೆಗೆ ಬೊಟ್ಟು ಮಾಡಿದ್ರು. ಆದ್ರೆ ಇದಕ್ಕೆ ಸರಿಯಾದ ಆಧಾರ ಇಲ್ಲದೆ ಇದ್ದಿದ್ರಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಟ್ರಾಡೋಗೆ ಮುಖಭಂಗ ಆಗಿದ್ದು ಗೊತ್ತೇ ಇದೆ. ಆದ್ರೆ ಕೆನಡಾಗೂ ಕೂಡ ಇದೇ ಅನುಮಾನ ಇದೆ ಅನ್ನೋದನ್ನ ಪಾಕ್ ಹೇಳ್ತಾ ಇದೆ. ಅಲ್ಲದೆ ಇನ್ನೊಂದು ವಿಚಾರವನ್ನ ಪಾಕ್ ಮೆನ್ಷನ್ ಮಾಡಿದ್ದು, ಪ್ರಪಂಚದ ಟಾಪ್ ಮೋಸ್ಟ್ ಗುಪ್ತಚರ ಏಜೆನ್ಸಿಗಳಾದ ಇಸ್ರೇಲ್ನ ಮೊಸಾದ್ ಹಾಗೂ ರಷ್ಯಾದ ಕೆಜಿಬಿಯಿಂದ ಭಾರತದ ರಾ ಪ್ರೇರಿತಗೊಂಡು ಈ ಆಪರೇಷನ್ ಮಾಡಿದೆ. ವಿದೇಶಿ ನೆಲದಲ್ಲಿ ಹೈ ವೋಲ್ಟೇಜ್ ಆಪರೇಷನ್ ಕೈಗೊಳ್ಳೋದ್ರಲ್ಲಿ ಆ ಎರಡೂ ಏಜೆನ್ಸಿಗಳು ಫುಲ್ ನಿಸ್ಸೀಮರು. ಈಗ ಅದೇ ಹಾದಿಯಲ್ಲಿ ರಾ ನಡೀತಾ ಇದೆ ಅಂತ ಆರೋಪಿಸಿದೆ. ಸಾಲದಕ್ಕೆ ಸೌದಿಯಲ್ಲಿ ಹತನಾದ ಪತ್ರಕರ್ತ ಜಮಾಲ್ ಖಶೋಗಿ ಹತ್ಯೆಗೂ ರಾ ಏಜೆನ್ಸಿಯ ಲಿಂಕ್ ಕೊಟ್ಟಿದೆ ಪಾಕಿಸ್ತಾನ.
ಈಗ ಪಾಕ್ ಆರೋಪದಿಂದ ಎಲ್ಲರಲ್ಲೂ ಕೆಲ ಪ್ರಶ್ನೆಗಳು ಕಾಡ್ತಾ ಇವೆ. ಅದೇನಂದ್ರೆ, ಹತರಾಗಿರೋರೆಲ್ಲ ಉಗ್ರರು ಅನ್ನೋ ಹಾಗಿದ್ರೆ ಪಾಕಿಸ್ತಾನ ಯಾಕೆ ಇಷ್ಟು ಟೆನ್ಷನ್ ತೆಗೆದುಕೊಳ್ಬೇಕು ಅಂತ. ಭಾರತದಲ್ಲಿ ಯಾವ ಕುಕೃತ್ಯ ಆದ್ರೂ ಅದನ್ನ ಮಾಡಿದ ಉಗ್ರ ಸಂಘಟನೆ ಒಪ್ಪಿಕೊಳ್ಳೋ ತನಕ ಪಾಕಿಸ್ತಾನ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಲೇ ಹೇಳ್ತಾ ಬಂದಿದೆ. ಪುಲ್ವಾಮಾ ಟೈಮ್ನಲ್ಲೂ ಪಾಕ್ ಮೊದಲು ಹೇಳಿದ್ದು ಇದನ್ನೇ. ಅಂಥದ್ರಲ್ಲಿ ಅಪರಿಚಿತರಿಂದ ಹತರಾಗಿದ್ದು ಉಗ್ರರು ಅಂದ್ಮೇಲೆ ಅದಕ್ಕೆ ಸಂತಸ ವ್ಯಕ್ತಪಡಿಸಬೇಕಲ್ವಾ ಅನ್ನೋದು. ಒಂದ್ ವೇಳೆ ಇದರಿಂದ ಟೆನ್ಷನ್ ಆಗ್ತಿದೆ ಅಂದ್ರೆ ಪಾಕಿಸ್ತಾನ ಸರ್ಕಾರ ಪಾಕ್ ಆರ್ಮಿ ಹಾಗೂ ಇಂಟೆಲಿಜೆನ್ಸ್ಗೂ ಉಗ್ರ ಸಂಘಟನೆಗಳಿಗೂ ನೇರ ನೇರ ಲಿಂಕ್ ಇದೆ ಅನ್ನೋದು ಸಾಬೀತಾದಂತೆ ಆಗುತ್ತೆ. ಅಂದ್ಹಾಗೆ ಇನ್ನೊಂದು ದೇಶದ ನೆಲದಲ್ಲಿ ಇತರರಿಂದ ರಕ್ತಪಾತ ಆಯ್ತು ಅಂದ್ರೆ ಅದು ನಿಜಕ್ಕೂ ಸಾರ್ವಭೌಮತೆಯ ಪ್ರಶ್ನೆ. ಆದ್ರೆ ಈ ಕೇಸ್ನಲ್ಲಿ ಸಾಮಾನ್ಯ ನಾಗರಿಕರು ಯಾರೂ ಮೃತಪಟ್ಟಿಲ್ಲ. ಆದ್ರಿಂದ ಇಷ್ಟು ಟೆನ್ಷನ್ ಯಾಕೆ ಅನ್ನೋದು ಎಲ್ಲರ ಪ್ರಶ್ನೆ. ಇಷ್ಟೆಲ್ಲ ಆರೋಪ ಮಾಡ್ತಾ ಇರೋ ಪಾಕಿಸ್ತಾನ ಭಾರತದ ಎದುರು ತೊಡೆ ತಟ್ಟೋದಕ್ಕೆ ಸಜ್ಜಾಗಿದೆಯಾ ಅಂತ ಕೇಳಿದ್ರೆ ಉತ್ತರ ಇಲ್ಲ. ಯಾಕಂದ್ರೆ ಮೊನ್ನೆ ಮೊನ್ನೆ ಅಷ್ಟೇ ಪಾಕಿಸ್ತಾನದ ಡಿಫೆನ್ಸ್ ಮಿನಿಸ್ಟರ್ ಭಾರತದ ಜೊತೆಗೆ ಉತ್ತಮ ಬಾಂಧವ್ಯವನ್ನ ಬಯಸುತ್ತೇವೆ, ಮುಂದಿನ ದಿನಗಳಲ್ಲಿ ನಮ್ಮ ಬಾಂಧವ್ಯ ಹಿಂದೆಂದಿಗಿಂತ ಗಟ್ಟಿಯಾಗಲಿದೆ ಅನ್ನೋ ಹೇಳಿಕೆಗಳನ್ನೆಲ್ಲ ನೀಡಿದ್ರು. ಅರ್ಥಾತ್ ಭಾರತವನ್ನ ಎದುರು ಹಾಕಿಕೊಂಡ್ರೆ ಉಳಿಗಾಲ ಇಲ್ಲ ಅನ್ನೋದು ಪಾಕ್ಗೂ ಗೊತ್ತಾಗಿದೆ. ಆದ್ರೆ ಈ ಹೇಳಿಕೆಗಳಿಗೆ ಭಾರತ ಮಣೆ ಹಾಕಿಲ್ಲ ಅನ್ನೋದು ಕೂಡ ವಾಸ್ತವ. ಇದೇ ವಿಚಾರವಾಗಿ ಮಾತನಾಡಿದ್ದ ಭಾರತದ ವಿದೇಶಾಂಗ ಸಚಿವ ಜೈಶಂಕರ್, ಭಾರತದ ಸುತ್ತಮುತ್ತಲ ಎಲ್ಲಾ ದೇಶಗಳ ಜೊತೆಗೂ ನಮ್ಮ ಸಂಬಂಧ ವೃದ್ಧಿಯಾಗಿದೆ, ಆದ್ರೆ ಪಾಕ್ ಹಾಗೂ ಚೀನಾವನ್ನ ಹೊರತುಪಡಿಸಿ ಅಂತ ಕ್ಲಿಯರ್ ಕಟ್ ಆಗಿ ಹೇಳಿದ್ರು. ಪಾಕ್ ಅದೆಷ್ಟೇ ವಿನಯವನ್ನ ತೋರಿಸಿದ್ರೂ ಹಳೆಯ ಘಟನೆಗಳು ಕಣ್ಮುಂದೆ ಇರೋದ್ರಿಂದ ಅದನ್ನ ಎಲ್ಲಿಡಬೇಕೋ ಅಲ್ಲೇ ಇಟ್ಟಿದ್ದೇವೆ ಅನ್ನೋ ಸಂದೇಶವನ್ನ ಕೊಟ್ಟಿದ್ರು. ಒಟ್ನಲ್ಲಿ ಈಗ ಅಪರಿಚಿತ ಆಪರೇಷನ್ ಮಾಡಿದ್ಯಾರು ಅನ್ನೋದಕ್ಕೆ ಸಾಕ್ಷಿ ಇಲ್ಲದೆ ಇದ್ರೂ ಒಂದಷ್ಟು ಉಗ್ರರು ಹತರಾಗಿರೋದು ಕನ್ಫರ್ಮ್ ಆಗಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.